ಸಂಸೆ ಗ್ರಾಮದ ಕುದುರೆಮುಖ ವ್ಯಾಪ್ತಿಯಲ್ಲಿ ಬರುವಂತಹ ಶ್ಯಾಮಲಮ್ಮ, ನಾಗರತ್ನಮ್ಮ ಮತ್ತು ದೇವರಾಜ್ ಅನ್ನೋರು ಇಲ್ಲಿ ಕುನ್ನಾಳ ಪ್ರದೇಶದ ಹತ್ರ ವಾಸ ಇದ್ದಾರೆ. ಇಲ್ಲಿ ಅವರು ಸುಮಾರು ನಲವತ್ತು ನಲವತ್ತೈದು ವರ್ಷಗಳಿಂದ ವಾಸ ಇದ್ದು, ಈ ಜಾಗದಲ್ಲಿ ಅರಣ್ಯ ಪ್ರಾಣಿಗಳ ಕಾಡು ಪ್ರಾಣಿಗಳ ಹಾವಳಿ ಇರುವುದರಿಂದ ಮತ್ತು ಅರಣ್ಯ ಇಲಾಖೆಯ ಕಿರುಕುಳದಿಂದಾಗಿ ಯಾವುದೇ ಕೃಷಿಯನ್ನು ಮಾಡಲಿಕ್ಕೂ ಆಗ್ತಾ ಇಲ್ಲ. ಇಲ್ಲಿ ಅವರು ಬದುಕುವ ಸ್ಥಿತಿಯೇ ದಯನೀಯವಾಗಿದೆ, ವಯಸ್ಸು ಬೇರೆ ಆಗಿದೆ. ಆದರೆ ಅವರು ಇಲ್ಲಿಂದ ಪುನರ್ವಸತಿಗಾಗಿ ಅರ್ಜಿಗಳನ್ನು ಕೊಟ್ಟು ಸುಮಾರು ನಾಲ್ಕು ವರ್ಷ ಆಗಿದೆ. ನಾಲ್ಕು ವರ್ಷ ಅರ್ಜಿಯನ್ನು ಕೊಟ್ಟು ಪುನರ್ವಸತಿಗೆ ಕೇಳಿದ್ದಾರೆ. ಆ ಅರ್ಜಿಗಳನ್ನು ತಗೊಂಡು ಇಲ್ಲಿಂದ ಪಂಚಾಯತಿಯಿಂದನೂ ಅದಕ್ಕೆ ಬೇಕಾದ ಡಾಕ್ಯುಮೆಂಟ್ಸ್ಗಳನ್ನು ತಗೊಂಡು ಕೊಟ್ಟಿದ್ದಾರೆ. ಕೊಟ್ಟಿದ್ದಾರೆ ಈವರೆಗೆ ಯಾವುದೇ ಪುನರ್ವಸತಿಯನ್ನು ಕಲ್ಪಿಸಲಾಗಿಲ್ಲ, ಯಾವುದೇ ಪರಿಹಾರ ಮೊತ್ತವನ್ನು ಕೊಟ್ಟಿಲ್ಲ. ಇದು ಯಾಕೆ ಈ ಅರಣ್ಯ ಅಧಿಕಾರಿಗಳು ಇದನ್ನು ಇಷ್ಟು ಡಿಲೇ ಮಾಡ್ತಿದ್ದಾರೆ ಅನ್ನೋದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಇದು ಯಾವುದೇ ಯಾಕೆ ಮಾಡ್ತಿದ್ದಾರೆ, ಏನಾಗಿದೆ ಅಂತೇಳಿ ನಮಗೂ ಗೊತ್ತಾಗ್ತಿಲ್ಲ. ಕೂಡಲೇ ಇದ್ರ ಬಗ್ಗೆ ಸಂಬಂಧಿಸಿದ ಅಧಿಕಾರಿಗಳು ಕ್ರಮವಹಿಸಿ ಅವರಿಗೆ ಸೂಕ್ತವಾದ ಪರಿಹಾರವನ್ನು ಅಥವಾ ಪುನರ್ವಸತಿಯನ್ನು ಕಲ್ಪಿಸಿಕೊಡ್ಬೇಕಂತೇಳಿ ನಾವು ಮನವಿ ಮಾಡ್ಕೊಳ್ತೀವಿ.
ಇಲ್ಲಿ ನೆಟ್ವರ್ಕ್ ಬೇರೆ ಇಲ್ಲ ಸರ್ ಇಲ್ಲಿ.
ಹ್ಞೂ
ಮತ್ತು ಅವರಿಗೆ ಏನಾದರೂ ರೇಷನ್ ತಗೊಂಬರ್ಬೇಕಾದ್ರೆ ಕಳಸ ಕಡೆನೇ ಹೋಗ್ಬೇಕು ಅಂತ ಹೇಳ್ತಾರೆ.
ಹ್ಞೂ
ಮತ್ತು ಇಲ್ಲಿ ಆ ಥರ ಇಟ್ಕೊಂಡು ಅರಣ್ಯ ಅಧಿಕಾರಿಗಳು ಯಾಕೆ ಇಷ್ಟು ಡಿಲೇ ಮಾಡ್ತಾರೆ ಅಂತ ನಿಮ್ಗೆ ನಿಮ್ಮ ಗಮನಕ್ಕೆ ಎಲ್ಲಾರು ಬಂದಿದೆ ಸರ್?
ಇಲ್ಲ, ನಮಗೆ ಬಂದಿಲ್ಲ ಸರ್. ಅವರು ಕೊಟ್ಟಿರೋದೌದು, ನಾವು ಪಂಚಾಯತಿಯಿಂದನೂ ಅದಕ್ಕೆ ಬೇಕಾಗಿರೋಂತಹ ಅದಕ್ಕೆ ವ್ಯಾಲ್ಯೂಯೇಷನ್ ಏನಿದೆ ಅದನ್ನು ಕೊಟ್ಟಿದ್ದೀವಿ, ವ್ಯಾಲ್ಯೂಯೇಷನ್ ಸರ್ಟಿಫಿಕೇಟು ಕೊಟ್ಟಿದ್ದಾರೆ. ಆದರೆ ಅರಣ್ಯ ಇಲಾಖೆಯವರು ಇದನ್ನು ಗಮನಕ್ಕೆ ತಗೊಳ್ಳದ ರೀತಿಯಲ್ಲಿ ಇದೆ. ಮುಂದೆ ಮೇಲಿನ ಅಧಿಕಾರಿಗಳು ಏನು ಮಾಡ್ತಾರೆ, ಕೆಳಗಿಂದ ಕಳಿಸ್ಯಾರ ಇಲ್ವೋ ಅಂತಲೂ ನಮಗೆ ಗೊತ್ತಿಲ್ಲ. ಇದಕ್ಕೆ ಕೂಡಲೇ ಕ್ರಮವನ್ನು ಕೈಗೊಳ್ಳಬೇಕಂತೇಳಿ ನಾವು ಈ ಜನಗಳ ಪರವಾಗಿ ಕೇಳ್ಕೊಳ್ತೀವಿ.
ಈಗ ಅವರು ಅಧಿಕಾರಿಗಳ ಹತ್ರನೂ ಹೋಗ್ತಾ ಇದ್ದಾರಂತೆ ಈಗಲೂ ಅಷ್ಟೇ. ಆ ಏಜ್ ಇಟ್ಕೊಂಡು ನಾವು
ಹೌದು, ಕುದುರೆಮುಖ ಅಧಿಕಾರಿಗಳ ಹತ್ರ ಹೋಗ್ತಾ ಇದ್ದಾರೆ. ಕುದುರೆಮುಖದಿಂದ ಮುಂದೆ ಹೋಗಿದೆಯೋ ಇಲ್ವೋ ನಮಗೂ ಗೊತ್ತಿಲ್ಲ. ಇದ್ರ ಬಗ್ಗೆ ನೀವು ಸಂಬಂಧಿಸಿದ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ವಹಿಸ್ಬೇಕಂತಾನೆ ಕೇಳ್ಕೊಂತೀವಿ.
ಅಲ್ಲ. ತಮ್ಮ ಹೆಸರು ಸರ್?
ಶ್ರೀನಿವಾಸ್.
ಅಷ್ಟು ನಮ್ಗೆ ಇರಕ್ಕೆ ಸಾಧ್ಯ ಇಲ್ಲ, ಕಾಡು ಪ್ರಾಣಿ ಕಾಟ ಇದೆ. ಇಲ್ಲ, ನೀವು ಇರ್ತೀರಿ ಇಲ್ಲಿ, ನಮ್ಗೇನು ಅಡ್ಡಿಲ್ಲ ಅಷ್ಟು. ಈ ತುಳಿನವ್ರು ಹೇಗೆ ಕಳ್ಸ
ಕುದುರೆಮುಖ ಇದು ಇಲ್ಲಿ ಕಲ್ಲುಣ್ಣಿ ಕಲ್ ಕುನ್ನಿ ಅಲ್ಲ ಅಂತ ಹೇಳಿ ಗ್ರಾಮಕ್ಕೆ ಬಂದಿದ್ದೀವಿ.
ಪುಣ್ಯ
ಇಲ್ಲಿ ಮೂರು ಮನೆಗಳಿದ್ದಾವೆ. ಇಲ್ಲಿ ಈಗ ಸ್ಥಳೀಯರಾದ ಒಬ್ಬರು, ಎಂತ ಹೆಸರಮ್ಮ ನಿಮ್ಮದು?
ಶ್ಯಾಮಲದೇವಿ.
ಶ್ಯಾಮಲಾ ದೇವಿ ಅವರಿದ್ದಾರೆ. ಅವ್ರ ಹತ್ರ ಈ ಮೂರು ಮನೆಯ ವಿಷಯ ಒಂದು ಕೇಳುವ ವಿಶೇಷವಾದ ಇದೆ, ನೋಡೋಣ. ಅಮ್ಮ, ನೀವು ಮೂರು ಮನೆ ಇದೆಯಲ್ಲ ಇಲ್ಲಿ, ಇಲ್ಲಿ ಹೇಗೆ ಜೀವನ ಮಾಡ್ತಿದ್ದೀರಿ?
ಹೌದು ಸರ್.
ಎಷ್ಟು ಜನ ಇದ್ದೀರಿ ಇಲ್ಲಿ?
ಜನ ಎಂತ ಒಂದೊಂದು ಮನೇಲಿ ಒಬ್ಬೊಬ್ರು ಇರೋದು ನಾವು. ಏನು ಕಾಡು ಪ್ರಾಣಿಗಳಿಂದ ಬದುಕುದು ನಮಗೆ ಕಷ್ಟ ಇದೆ. ಕೊನೆಗೆ ಮೊನ್ನೆ ಹೋಗಿದ್ದು, ನಿನ್ನ ಬುಧವಾರ ದಿವಸ ಹೋಗಿದ್ದು ಡಿ ಎಫ್ ಹತ್ರ. ಅವ್ರು ಹೇಳಿದ್ರು ಇದರಲ್ಲಿ ಪುನರ್ ಮಾಪನ ಮಾಡಿ ಈಗಿನ ದರ ಹಾಕಬೇಕಂತ ಹೇಳಿದ್ದಾರೆ. ಅದಕ್ಕೆ ಸರ್ ಇಲ್ಲಿ ತಹಸೀಲ್ದಾರ್ ಏನು ಹೇಳಿದ್ರು ಅಲ್ಲಿ ಹೋಗಿ ಕೇಳಿ ಅಂತ, ಮೇಡಮ್ ಹೇಳಿದ್ರು ಅಲ್ಲಿ ಹೋಗಿ ಕೇಳಿ ಅಂತ. ಅವ್ರೇನು ಹೇಳ್ತಾ ಉಂಟು ಈಗ ನೀವು ತಹಸೀಲ್ದಾರನ್ನ ಕೇಳಿ ಅಂತ. ತಹಸೀಲ್ದಾರ್ ಹತ್ರ ನಿನ್ನೆ ಹೋಗಿದ್ದೀವಿ, ಅವ್ರೇನು ಹೇಳ್ತಾ ಉಂಟು ಈಗ ಅಂದರೆ ನಾವು ನೀವು ಇವರು ಚೀಫ್ ಆಫೀಸರ್ ಹತ್ರ ಮಾತಾಡಿ ಅಂತ. ಈಗ ಚೀಫ್ ಆಫೀಸರ್ ಹತ್ರ ಹೋದರೆ ಡಿ ಸಿ ಹತ್ರ ಮಾತಾಡಿ ಅಂತಾರೆ. ಅಷ್ಟು ತಾಕತ್ತು ನಮ್ಗೆ ಇದೆಯಾ ಸರ್? ನಮ್ಮ ಹತ್ರ ದುಡ್ಡು ಕಾಸು ಉಂಟಾ? ಅಥವಾ ಮಕ್ಕಳ ಮರಿ ದುಡ್ಡು ಹಾಕೋರು ಉಂಟಾ? ಅಥವಾ ಗಂಡ ಇದೆಯಾ ನನಗೆ? ವಿಚಾರ ತಿಳಿರಿ. ಇಷ್ಟನ್ನು ಅವ್ರು ಎಲ್ಲರಿಗೂ ನಮ್ಮನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಅರ್ಥ ಮಾಡ್ಕೊಂಡ್ರು ಕೂಡ ಮನ್ಸು ಹಿಂದೆ ಮುಂದೆ. ನೀವು ಇದ್ರಿ ಇರಿ, ನಿಮ್ಮಿಷ್ಟ, ಹೋಗಿದ್ರೆ ನೋಡುವ, ಕೊಡುವ, ನೋಡುವ.
ಈಗ ಎಷ್ಟು ವರ್ಷದಿಂದ ಇಲ್ಲಿ ವಾಸವಾಗ್ತಿದ್ರಿ ನೀವು?
ಇಲ್ಲಿ ನಾವು ಸುಮಾರು ಅದು ಹೇಳಿದ್ರೆ ಹೆಚ್ಚಿಗೆ ಅದು ಕಮ್ಮಿಂದ ಕಮ್ಮಿಂದ ಮೂವತ್ತೈದು ನಲ್ವತ್ತು ವರ್ಷ ಆಗಿದೆ ಅಂತ ಒಂದು ಮೂವತ್ತು ವರ್ಷದ ಏನೋ ಲೆಕ್ಕ ಕೊಟ್ಟಿದ್ದಾರೆ ಇವರು. ಏನು ಕಂಪ್ನಿದ್ರಲ್ಲಿ ಇದ್ದದ್ದು ನಾವು ಹಾಲು ವ್ಯಾಪಾರ ಮಾಡ್ಕೊಂಡು. ಈಗ ಹಾಲು ವ್ಯಾಪಾರ ಮಾಡೋ ತಾಕತ್ತು ಇಲ್ಲ ನನಗೆ, ಹುಷಾರಿಲ್ಲ. ಒಟ್ಟು ದಯ್ಯ ದೇವ್ರ ಹತ್ರ ಹೋಗೋದು, ಹಿಂಗೆ ತಿರ್ಗೋದು, ದೊಡ್ಡ ದೊಡ್ಡ ಆಫೀಸರ್ಗಳ ಹತ್ರ ಹೋಗೋದು. ಅವ್ರು ಅಲ್ಲಿ ಹೋಗಿ ಅಂದ್ರೆ ಇಲ್ಲಿ ಹೋಗಿ ಅಂತಾರೆ, ಇಲ್ಲಿ ಹೋಗಿ ಅಂದ್ರೆ ಅಲ್ಲಿ ಹೋಗಿ ಅಂತಾರೆ. ಇದೇ ತಿರುಗೋದ ಸರ್. ನಮಗೆ ದುಡಿಮೆ ಮಾಡಿಕೊಡೋರು ಯಾರಿದ್ದಾರೆ?
ಈಗ ಇಲ್ಲಿ ಅರಣ್ಯ ಅಧಿಕಾರಿಗಳು ಏನು ಹೇಳ್ತಾರೆ ಇಲ್ಲಿ ಅವರು?
ಅರಣ್ಯ ಅಧಿಕಾರಿಗಳು ಪಾಪ ಮೇಡಮನ್ನು ನಾನು ಬೈಯಲ್ಲ, ಅವರು ನಮಗೆ ಬೇಕಾದ ಹೆಲ್ಪ್ ಮಾಡಿದ್ದಾರೆ. ಈಗ ಅವ್ರು ಇಲ್ಲೂ ಇಲ್ಲ. ಮೇಡಮನ ಹತ್ರ ಮಾತಾಡಿಬಿಟ್ಟು ಮೇಡಮ್ ಏನು ಹೇಳಿದ್ರು, ಇದು ಮೀಟಿಂಗಿಗೆ ಕರಿತೀವಿ, ಮೀಟಿಂಗಿಗೆ ಕರೆದಾಗ ನೀವು ಸ್ವಲ್ಪ ಚರ್ಚೆ ಮಾಡಿ, ಸ್ವಲ್ಪ ಏನೋ ಒಂದು ಐವತ್ತು ಅಥವಾ ಒಂದು ಲಕ್ಷ ಹೆಚ್ಚು ಕಮ್ಮಿ ಮಾಡ್ಬೋದು ಅಂತ ಹೇಳಿದ್ರು. ಅವ್ರದ್ದು ಅಡ್ರೆಸ್ಸೇ ಇಲ್ಲ ಈಗ, ಏನು ಮಾಡೋಣ? ಅದಕ್ಕೆ ಈಗ ಏನಂತ ಹೇಳಿದ್ರೆ, ಈಗ ನೋಡ್ಬೇಕು, ಮೂಡಿಗೆರೆ ಒಂದು ಹೋಗಿ ನೋಡಿ ವಾಪಸ್ ಬಂದರು ಬಂದು ಮೀಟಿಂಗಿಗೆ ಯಾವಾಗ ಇಡ್ತೀರಂತ ಕೇಳೋದು. ಮೇಡಮ್ ಇಲ್ಲ ಆಗಿದಲ್ಲ, ಮೇಡಮಿಗೆ ಫೋನ್ ಮಾಡಿದ್ರೆ ವ್ಯಾಪ್ತಿ ಪ್ರದೇಶ ಅಂತ ಬರ್ತಾ ಉಂಟು, ಅವ್ರು ಇಲ್ಲ ಅಂತ ಇಲ್ಲಿ ಸುದ್ದಿ.
ಈಗ ಈ ಕಡೆ ತಹಸೀಲ್ದಾರ್ ಬರ್ತಾ ಇದ್ದಾರೆ ಈಗ ಬೆಳಗಲ್ ಅಂತೇಳಿ ನಿನ್ನೆ ಟಿ ವಿಯಲ್ಲೆಲ್ಲ ವರದಿ ಆಗಿತ್ತು.
ನಿನ್ನೆ ಬಂದಿದ್ದಾರಂತ?
ಅಲ್ಲಲ್ಲಿ ಇವತ್ತು ಬರ್ತಾರೆ. ಅವ್ರ ಹತ್ರ ಅವ್ರ ಗಮನಕ್ಕೆ ಎಲ್ಲಾರು ತರ್ತೀರಾ?
ಹಾಂ ಹಾಂ ಹಾಂ. ಅವರು ನಿನ್ನೆ ಹೋಗಿ ಬಂದು, ನಾವು ನಿನ್ನೆ ಹೋಗಿ ಬಂದು ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ರೆ, ನಾ ಈ ರೀತಿ ಜಾಸ್ತಿ ಮಾಡ್ಬೇಕಂತ ಬಂದಿದ್ದಲ್ಲ ಈಗಿನ ದರದಲ್ಲಿ ಅದು ಚೀಫ್ ಆಫೀಸರ್ ಹತ್ರ ಮಾತಾಡಿ ಅಂತ ಹೇಳಿದ್ರು.
ಹೌದಾ? ನಿನ್ನೆ ಹೋಗಿದ್ದಕ್ಕೆ ಏನು ಹೇಳಿದ್ರು? ಹಾಂ.
ಹಾಂ, ಅಲ್ಲಿಂದ ಬಂದು ನಾವು ಸೀದಾ. ಹಾಂ ಹಾಂ ಅವ್ರದ್ದು ಅದೇ ಅದೇ ಚೀಫ್ ಆಫೀಸರ್ ಹತ್ರ ಮಾತಾಡಿ ಅಂತ ಹೇಳಿದ್ರು. ಆಮೇಲೆ ವಾಪಸ್ ಬಂದು ಮತ್ತು ಎರಡನೇದಾಗಿ ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಮೇಡಮ್ಮ ಸ್ವಲ್ಪ ಇಲ್ಲಿ ನಮ್ಮ ಫಾರೆಸ್ಟ್ ಇಲಾಖೆಯವರು ದೊಡ್ಡ ತಾನೆ, ಅವ್ರನ್ನ ವಿಚಾರಿಸೋಣ ಅಂತ ನೋಡಿದ್ರೆ ಅವ್ರು ಇಲ್ಲ ಊರಲ್ಲಿ.
ಈಗ ನೀವು ಈಗ ಪ್ರಾಣಿಗಳು ಬರ ಬಂದರೆ ಹೆದರಿಕೆ ಆಗಲ್ವಾ ನಿಮಗೆ?
ನಾವು ಆರು ಗಂಟೆ ನಂತರ ಹೊರಗೆ ಬರೋದೇ ಇಲ್ಲಲ್ಲ.
ಆದ್ರೆ ಆದ್ರೆ ಹೆದರ್ಕಂದ್ರೆ ಏನ್ ಮಾಡೋದು ಇಲ್ಲಿ?
ಹೆದರಿಕೆ ಪ್ರಾಣಿಗಳು ಏನೋ ದೇವ್ರ ಸತ್ಯದಿಂದ ನಾವು ಉಳ್ಕೊಂಡಿದ್ದೀವಿ ಇಲ್ಲಿ. ಅದೇ ಮನೆಗೆ ಇಷ್ಟಿಷ್ಟು ಕೆಸರು ಮಣ್ಣು ತಗೊಂಬಂದು ಊದಿದೆ, ಇಲ್ಲಿ ಕಾಲು ಇಟ್ಟಿದ್ದು ಕಾಲು ಇಷ್ಟು ಹೋಗಿ ತಾನೇ ಅದು ಒಂದು ಒಂದು ಇಷ್ಟುದ್ದ ಹಾಂ.
ನಮ್ಮ ಮನೆ ಪಕ್ಕದಾಗ ನೀವು ಬರ್ತೀರಲ್ಲ ರೋಡ್ಗೆ, ಅಲ್ಲಿ ನೀವು ಕೆಳಗೆ ಇಳಿದು ಪಕ್ಕದಾಗ ಸಣ್ಣ ಸಣ್ಣ ರೋಡ್ನಾಗ ಹತ್ಕೊಂಡು ಹೋಗಿರಿ.
ಅಂಥ ಪರಿಸ್ಥಿತಿಯಲ್ಲಿ ನಾವು ಒಟ್ಟು ಜೀವ ಹಿಂಗೆ ಹಿಡ್ಕೊಂಡು ಇರೋದು. ಹಗಲೊತ್ತಾದ್ರೆ ಕಣ್ಣಿಗೆ ಕಾಣ್ತದಲ್ಲ, ಪಟ್ಟು ಹೊತ್ತಿಗೆ ಬಾಗಿಲು ಹಾಕಿರ್ತೀವಿ. ಇಲ್ಲ ಅಲ್ಲಿ ಇಲ್ಲಿ ಇದ್ರೆ ಅಲ್ಲಿ ಅವ್ರ ಮನೆಗೆ ಓಡೋದು, ಇಲ್ಲ ಅಲ್ಲಿದ್ರೆ ಇಲ್ಲಿ ಓಡಿ ಬರೋದು, ಇಷ್ಟೇ. ಏನು ಮಾಡ್ಬೇಕು ನಾವು? ಬದುಕಬೇಕೋ ಸಾಯ್ಬೇಕು ಗೊತ್ತಿಲ್ಲ. ಈಗ ಬದುಕೋದು ಉಳ್ಸೋದು ಒಟ್ರಾಸಿ ಏನೋ ಬಂದಿದ್ರಿ ನೀವು ಟಿ ವಿನ ಅಂದರೆ ಏನೋ ಒಂದು ಒಳ್ಳೇದಾಗತ್ತಂತ ಒಂದು ಅಭಿಪ್ರಾಯ ಉಂಟು. ಇನ್ನು ನಾವೇನು ಹೇಳೋಣ ಹೇಳಿ.
ನಿಮ್ಮ ಹೆಸರು?
ಶ್ಯಾಮಲಾದೇವಿ.